ಸರ್, ಸಿನಿಮಾ ಅಂತೂ ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ಎಕ್ಸ್ಟ್ರಾರ್ಡಿನರಿ, ಒಂದು ನೈಸ್ವಾಗಿ ಅಂದ್ ಎಲ್ಲೋ ನಮ್ಮ ಪಕ್ಕದಲ್ಲೇ ಸಿನಿಮಾ ನಡೀತಾ ಇದೆಯೇನೋ ಆ ಥರ ಆ ಥರ ಒಂದು ಫೀಲ್ ಆಗ್ತದೆ ಸಿನಿಮಾ ನೋಡಿ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ ನಾನು. ಕೃಷ್ಣಪ್ಪ ಅವ್ರಿಗೆ ಸಿನಿಮಾದಲ್ಲಿ ಎಷ್ಟು ನಾನು ಕ್ಲೋಸು, ಸೊ ಹೊರಗಡೆನೂ ಕೂಡ ಅಷ್ಟೇ ಕ್ಲೋಸು. ನಾನು ಸಂಪತ್ ಅವರು ನಾನು ಸಿಕ್ಕಾಪಟ್ಟೆ ಒಳ್ಳೆ ಫ್ರೆಂಡು. ಆಮೇಲೆ ರಂಗಾಯಣ ರಘು ಸರ್ ಜೊತೆ ಒಂದು ಕೆಲಸ ಮಾಡೋದೇ ಒಂದು ಖುಷಿ, ಅದ್ಭುತವಾಗಿ ಕೆಲಸ ಮಾಡಿದ್ವಿ. ಆಮೇಲೆ ಪ್ರತಿಯೊಂದು ಸೀನಲ್ಲಿ ಡೈಲಾಗ್ಗಳು ಎಲ್ಲ ನಮ್ಮ ಕೋಲಾರದ ಭಾಷೆ. ಒಂದು ಪ್ರತಿ ಕರ್ನಾಟಕದಲ್ಲಿ ಪ್ರತಿ ಇಪ್ಪತ್ತು ಕಿಲೋಮೀಟ್ರಿಗೆ ಒಂದೊಂದು ಸಣ್ಣ ಸ್ಲ್ಯಾಂಗ್ ಚೇಂಜ್ ಆಗ್ತಾ ಹೋಗುತ್ತೆ. ಆ ಒಂದು ಭಾಷೆಯ ಸ್ಲ್ಯಾಂಗನ್ನು ಹಿಡಿದು ಮಾಡೋದಿದೆಯಲ್ಲ, ಅದು ತುಂಬ ಡಿಫಿಕಲ್ಟು. ಸೊ ನಮಗೊಂಥರ ಕ್ಯೂರಿಯಾಸಿಟಿ ಮತ್ತೊಂದು ಟಫ್ ಆಗಿತ್ತು. ಚೆನ್ನಾಗಿ ಮಾಡಿದ್ವಿ, ತುಂಬ ಬ್ಯೂಟಿಫುಲ್ಲಾಗಿ ಮೂಡಿ ಬಂದಿದೆ. ನನಗೆ ಪ್ರತಿ ಸೀನ್ ನೋಡುವಾಗ ಭಾರಿ ಎಂಟರ್ಟೈನ್ಮೆಂಟ್ ಅನ್ಸುತ್ತೆ ನನಗೆ ಆ್ಯಕ್ಚುಲಿ. ಆಮೇಲೆ ಈ ಈ ಪ್ರತಿ ಸೀನ್ ನೋಡುವಾಗ ನನ್ನ ಜೊತೆ ಕೂತಿದ್ದಂಥವ್ರು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ರು. ಆ ಎಂಜಾಯ್ ಮಾಡ್ತಿದ್ದಂಥ ಸಂದರ್ಭದಲ್ಲಿ ನಾನು ಅನ್ಕೊಂಡೆ, ಓ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಗೆದ್ದಿದೆ ಅಂತ. ಆಮೇಲೆ ನನ್ನ ನನ್ನ ಸೀನ್ಗಳು ಪ್ರತ್ಯೇಕವಾಗಿ ಬಂದಾಗ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ರು, ವಿಷಲ್ ಹೊಡಿತಾಯಿದ್ರು. ಆಮೇಲೆ ಆ ಭಾಷೆಯ ಸ್ಲ್ಯಾಂಗಲ್ಲಿ ಸಣ್ಣ ಪುಟ್ಟ ಪಂಚ್ಗಳಿದೆಯಲ್ಲ, ನಿಜಕ್ಕೂ ಆ ಪಂಚ್ಗಳು ಇಲ್ಲಿ ವರ್ಕ್ ಆಗಿದೆ ಸಿನಿಮಾದಲ್ಲಿ, ಭಾರಿ ಖುಷಿ ಆಗುತ್ತೆ. ಆಮೇಲೆ ನಮ್ಮ ಕಾಮಿಡಿ ಕಿಲಾಡಿ ಆಗಿರ್ಬೋದು, ನಮ್ಮ ಗಿಚ್ಚಿ ಗಿಲಿ ಗಿಲಿ ಸ್ಟೈಲ್ ಆಫ್ ಕಾಮಿಡಿ ಆಗಿರ್ಬೋದು, ಇಲ್ಲಿ ಅದಲ್ದೇ ಒಂದು ಸೆಟಲ್ಡ್ ಆಗಿ ಒಂದು ಭಾಷೆ ಮೇಲೆ ಹೋಗಿರ್ತಕ್ಕಂಥ ಕಾಮಿಡಿ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ. ಫಸ್ಟ್ ಇನ್ನೊಂದು ಖುಷಿ ಏನಪ್ಪ ಅಂದರೆ, ನನ್ನ ಒಂದು ಇಪ್ಪತ್ತು ಇಪ್ಪತ್ತೆರಡು ಸಿನಿಮಾ ರಿಲೀಸ್ ಆಗಿದೆ. ಆ ರಿಲೀಸ್ ಆಗಿರೋ ಅಷ್ಟು ಸಿನಿಮಾದಲ್ಲಿ ಫಸ್ಟ್ ಟೈಮು ತ್ರಿವೇಣಿ ಥಿಯೇಟ್ರಲ್ಲಿ ಒಂದು ಕಟೌಟ್ರಲ್ಲಿ ನಂದೊಂದು ಫೋಟೋ ಬಂದಿರೋದು ಭಾರಿ ಖುಷಿ ಆಯ್ತೈತೆ ಆ್ಯಕ್ಚುಲಿ. ಆ ಆ ಪೋಸ್ಟರ್ ನೋಡಿನೇ ಫುಲ್ ಹ್ಯಾಪಿ ಆಗೋಗ್ಬಿಟ್ಟೆ ನಾನು. ಏ ನನ್ನ ನಂದೊಂದು ಪೋಸ್ಟ್ರು ತ್ರಿವೇಣಿ ಥಿಯೇಟ್ರ್ ಮುಂದ್ಗಡೆ ಐತಲ್ಲ, ಭಾರಿ ಖುಷಿ ಆಯ್ತು. ಎಕ್ಸಾ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ, ಎಷ್ಟೋ ಬಿಗಿನಿಂಗ್ ಡೇಸಲ್ಲಿ ಬಂದು ಇಲ್ಲೆಲ್ಲ ಮೆಜೆಸ್ಟಿಕ್ ಅಂಡರ್ ಪಾಸಲ್ಲಿ ನಡ್ಕೊಂಡು ತಿಂಡಿ ತಿನ್ಕೊಂಡು ಹೋಗುವಾಗೆಲ್ಲ ಥಿಯೇಟ್ರಲ್ಲಿ ಇಲ್ಲಿ ಸಿನಿಮಾ ರಿಲೀಸ್ ಆದರೆ ಬ್ಲ್ಯಾಕ್ ಟಿಕೆಟಲ್ಲಿ ತೊಗೊಂಡು ಸಿನಿಮಾ ನೋಡ್ತಾ ಇದ್ವಿ ರಶ್ ಆಗಿದ್ದಾಗ, ನಮ್ಮ ಫೇವ್ರೆಟ್ ಹೀರೋಸ್ ಸಿನಿಮಾ ಎಲ್ಲ. ಇವತ್ತು ಅಂಥ ಥಿಯೇಟ್ರ್ ಮುಂದ್ಗಡೆ ನಮ್ಮದೊಂದು ಫೋಟೋ ಪೋಸ್ಟ್ರಲ್ಲಿ ಇದೆಯಲ್ಲ ಅನ್ನೋದೇ ಒಂದು ದೊಡ್ಡ ಹೆಮ್ಮೆ, ನಿಜಕ್ಕೂ ಖುಷಿ ಆಗುತ್ತೆ. ಇದು ಎಲ್ಲ ಕ್ರೆಡಿಟು ನಮ್ಮ ನವೀನ್ ಅಣ್ಣಂಗೆ ಸೇರಬೇಕು, ನಮ್ಮ ಡೈರೆಕ್ಟರ್ ನವೀನ್ ಅಣ್ಣಂಗೆ. ನವೀನ್ ಅಣ್ಣಂಗೆ thank you Naveen ಅಣ್ಣ, ಲವ್ you. ಈ ಸಿನಿಮಾ ಸಕ್ಸಸ್ ಆಗೇ ಆಗುತ್ತೆ, ಜನ ಕೈ ಬಿಡಲ್ಲ, ನೋಡ್ತಾರೆ ಸಿನಿಮಾನ, ಸಕ್ಸಸ್ ಆಗುತ್ತೆ ಅಣ್ಣ.
ಒಂದೇ ಒಂದು ಪ್ರಶ್ನೆ, ಸಂತೋಷ್ ಅವ್ರಿಗೆ ಬಹಳ ಸಾಮ್ಯತೆ ಇರುವಂತ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಅಂತ ಎಲ್ಲಾ ಕಡೆ ಟಾಕ್ ಆಗ್ತಾ ಇದ್ದಪ್ಪ. ಗಿಚ್ಚಿಗಿಲಿಲ್ಲೂ ಅಷ್ಟೇ, ಮನೇಲೂ ಅಷ್ಟೇ, ಇಲ್ಲೂ ಅಷ್ಟೇ, ಸಿನಿಮಾದಲ್ಲೂ ಅಷ್ಟೇ, ಹೆಂಡತಿ ಹತ್ರ ಹೊಡ್ಸ್ಕೊಳ್ಳೋದು ಬೈಸ್ಕೊಳ್ಳೋದೇ ಇರ್ತದೆ ಅಂತ.
ಇಲ್ಲ ಇಲ್ಲ, ಕಾಲ ಹೆಂಗೆ ಹೋಗುತ್ತೋ ಹಂಗೆ ಹೋಗ್ತಾ ಇರಬೇಕು. ಯಾವುದಕ್ಕೆ ಯಾವ ಥರ ರಿಯಾಕ್ಟ್ ಮಾಡ್ತಾರೋ ಅದ್ರ ಜೊತೆ ಹೋಗ್ತಾ ಇರಬೇಕು, ಹೋಗ್ ಹೋಗ್ತಾ ಇರಬೇಕು. ಯಾವುದಕ್ಕೆ ರಿಯಾಕ್ಟ್ ಮಾಡ್ತಾರೋ ಅದಕ್ಕೆ. ಸೊ ಹಂಗಾಗಿ ಕಾಮಿಡಿ ಎಲ್ಲಿರುತ್ತೋ ಆ ಥರ ಹೋಗ್ತಾ ಇದ್ವಿ. ನಾವು ಏನೇ ಮಾಡಿದ್ರು ಇನ್ನೊಬ್ರನ್ನ ನಗ್ಸೋಕ್ಕೋಸ್ಕರ ಮಾಡಿದ್ವಿ ಅಷ್ಟೇ, ಜನ ನಗ್ತಾರೆ.
ಬಟ್ ನಿಮ್ಮ ಪಾತ್ರಕ್ಕೆ ಬಹಳಷ್ಟು ವಿಮರ್ಶೆ ಬಂದಿದೆ. ನಾನು ಅದಕ್ಕೆ ನನ್ನ ಕಾಮೆಂಟ್ಸ್ ಎಲ್ಲ ಸಿಕ್ಕಾಪಟ್ಟೆ ಬಂದಿದೆ, ಸಂತೋಷ್ ಅವರು ಸಖತ್ ಪ್ಲಸ್ ಇದ್ದಾರೆ ಸಿನಿಮಾದಲ್ಲಿ ಅಂತ.
ಹೌದು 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 ಸರ್, ಖುಷಿ ಆಯಿತು ಸರ್.
ಅದ್ರ ಬಗ್ಗೆ ಹೇಳೋದು,
ಇದೆಲ್ಲ ಕ್ರೆಡಿಟು ನಮ್ಮ ಡೈರೆಕ್ಟರ್ ನವೀನ್ ಅಣ್ಣಂಗೆ ಸೇರಬೇಕು. ನಿಜವಾಗ್ಲೂ ನಮ್ದೇನಲ್ಲ ಸರ್, ಈ ಥರ ಒಂದು ಪಾತ್ರ ಮಾಡಲಿಕ್ಕೆ ಸಂಪೂರ್ಣವಾದ ಸಪೋರ್ಟು ಬೆಂಬಲ ಅಂದರೆ ನಮ್ಮ ಡೈರೆಕ್ಟರ್ದಷ್ಟೇ, ನಮ್ಮದೇನಿಲ್ಲ. ಡೈರೆಕ್ಟ್ರ್ ಹೇಗೆ ಮಾಡಿದ್ರು ಆ ಥರ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ, ಖುಷಿ ಆಗುತ್ತೆ ಸರ್.
ಇಷ್ಟು ಜನಗಳ ಮಧ್ಯೆ ಕೂತು ನೋಡಿದಂತ ಅನುಭವ ನಿಮಗೆ?
ತುಂಬ ಚೆನ್ನಾಗಿತ್ತು.
ಒಂದಷ್ಟು ಸಿನಿಮಾಗಳಲ್ಲಿ ಈ ಇಪ್ಪತ್ತು ಇಪ್ಪತ್ತೆರಡನೇ ಸಿನಿಮಾ ಇದು. ಈ ಸಿನಿಮಾಗಳಲ್ಲಿ ಒಂದೊಂದು ಖುಷಿ ಆಗುತ್ತೆ ಜನಗಳ ಮಧ್ಯೆ ಈ ಥರ ಒಂದು ಭಾಷೆನಲ್ಲಿ ಇಂಥ ಒಂದು ಅದ್ಭುತ ಭಾಷೆ, ಆ ಭಾಷೆ ಪ್ರೀತಿ ಪಟ್ಟು ನಾವು ಮಾಡಿ ಸಣ್ಣ ಸಣ್ಣ ಪಂಚ್ಗಳೆಲ್ಲ ಥಿಯೇಟರ್ ವರ್ಕ್ ಆಗಿರೋದು ಖುಷಿ ಆಗುತ್ತೆ. ಒಂದು ಎಂಜಾಯ್ಮೆಂಟ್ ಇತ್ತು ಸರ್, ಜನಗಳ ಜೊತೆ ನೋಡಬೇಕು, ಅಭಿಮಾನಿಗಳ ಜೊತೆ ನೋಡಬೇಕು ಅನ್ನೋದು ಖುಷಿ ಇದೆ. ಥಿಯೇಟ್ರಿಗೆ ಸಿನಿಮಾ ಬಂದು ಗಾಂಧಿನಗರದಲ್ಲಿ ಒಂದು ಸಣ್ಣ ಪೋಸ್ಟರ್ ಹಾಕಿದ್ರಲ್ಲ, ಅದೇ ದೊಡ್ಡ ಹ್ಯಾಪಿ ನಮಗೆ.
ಒಳ್ಳೇದಾಗ್ಲಿ sir.
Thank you, thank you sir, thank you.
Raksha sir please.
ನೋಡಿದ ತಕ್ಷಣ.
ಮೆಸೇಜ್ ಕೂಡ ಇದೆ ಸಿನಿಮಾದಲ್ಲಿ. ಲಿಟ್ರಲಿ ನಮಗೆ ಗೊತ್ತಿರಲ್ಲ, ಆ ಜನರು ಇವತ್ತೇ ಚೆನ್ನಾಗಿ ಮಾಡ್ತಾರೆ ಅನ್ನೋದೆಲ್ಲ ನಮ್ಗೆ ವಿಷಯ ಕಂಟೆಂಟೇ ಗೊತ್ತಿರಲ್ಲ. ಜನಕ್ಕೆ.